Kalaburagi ಜಿಲ್ಲೆಯಲ್ಲಿ ಕಾನೂನು ವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದ್ದು, ಹಾಡು ಹಗಲಲ್ಲೇ ಹತ್ಯೆಗಳು ನಡೆಯುತ್ತಿವೆ. ಇವುಗಳನ್ನು ಕಡಿವಾಣ ಹಾಕುವಲ್ಲಿ ಪೊಲೀಸ್ ಇಲಾಖೆ ಮತ್ತು ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ ಎಂದು ಬಿಜೆಪಿ ಮುಖಂಡ ಶರಣಪ್ಪ ತಳವಾರ ಆರೋಪಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದ್ದು, ಮಹಿಳೆಯರು ಮಕ್ಕಳು ಮುಕ್ತವಾಗಿ ಓಡಾಡುವಂತಿಲ್ಲ. ಹಾಡು ಹಗಲೇ ಬರ್ಬರ ಹತ್ಯೆಗಳು ನಡೆಯುತ್ತಿರುವುದರಿಂದ ಜನರು ಭಯಭೀತರಾಗಿದ್ದಾರೆ. ರಾಜಕೀಯ ಒತ್ತಡಗಳಿಂದ ಅಧಿಕಾರಿಗಳು ಮುಕ್ತವಾಗಿ ಕೆಲಸ ಮಾಡುತ್ತಿಲ್ಲ. ಈ ಬಗ್ಗೆ ಹಲವಾರು ಸಲ ಬೀದಿಗಿಳಿದು ಹೋರಾಟ ಮಾಡಿ ಸರ್ಕಾರದ ಗಮನ ಸೆಳೆದ್ರು ಗಂಭೀರವಾಗಿ ಸರ್ಕಾರ ಪರಿಗಣಿಸಿಲ್ಲ. ಹೀಗಾಗಿ ಇಂತಹ ಅಪರಾಧ ಪ್ರಕರಣಗಳು ಮರುಕಳಿಸದಂತೆ ರಾಜ್ಯ ಸರ್ಕಾರ ಈ ಬಗ್ಗೆ ಗಂಭೀರವಾಗಿ ಪರಿಗಣಿಸಬೇಕು. ಮುಂದೆ ಇಂತಹ ಘಟನೆಗಳು ಸಂಭವಿಸದಂತೆ ಎಚ್ಚರ ವಹಿಸಬೇಕು. ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಆಡಳಿತ ನಡೆಸುವಲ್ಲಿ ಸಂಪೂರ್ಣ ವಿಫಲವಾಗಿದೆ. ಈ ಕೂಡಲೇ ರಾಜ್ಯದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಜಾರಿ ಮಾಡಬೇಕು ಎಂದು ಒತ್ತಾಯಿಸಿದರು.
ಕೊಲೆ, ಹಾಡ ಹಗಲು ಫೈರಿಂಗ್ ಮಾಡಿ ಒಬ್ಬ ಕೋಲಿ ಸಮಾಜದ ಒಬ್ಬ ಕಾರ್ಯಕರ್ತನನ್ನು ಫೈರಿಂಗ್ದಲ್ಲಿ ಕೊಲೆ ಮಾಡಿದಂಥದ್ದು ಇವತ್ತು ಉಗ್ರವಾಗಿ ನಾವು ಇವತ್ತು ಖಂಡಿಸ್ತಾ ಇದ್ದೀವಿ. ಇಷ್ಟೆಲ್ಲ ಆದ್ರೂ ಕೂಡ ಈ ಸರ್ಕಾರ ಏನು ಮಾಡ್ತಾಯಿದೆ ಅಂತ ಗೊತ್ತಾಯಿಲ್ಲ. ಯಾವುದೇ ಸಮಾಜ ಇಂಥ ಕೊಲೆಯಲ್ಲಿ ಅನುಭವಿಸ್ತಾ ಇದ್ದಾರೆ, ಕುಟುಂಬದವರು ಬೀದಿ ಪಾಲಾಗ್ತಾ ಇದ್ದಾರೆ. ಆದ್ರೂ ಕೂಡ ಇದಕ್ಕೆ ಏನಾದರೂ ಒಂದು ಸಜೆಷನ್ನು, ಏನಾದರೂ ನ್ಯಾಯ ಕೊಡ್ತಕ್ಕಂಥ ಒಂದು ಪೊಲೀಸ್ ಇಲಾಖೆ ಸಂಪೂರ್ಣ ಒಂದು ವಿಫಲ ಆಗಿದೆ. ಅದಕ್ಕೆ ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಸರ್ಕಾರದ ಪೊಲೀಸ್ ಇಲಾಖೆ ಸಂಪೂರ್ಣ ವಿಫಲ ಆಗಿದೆ. ಇದನ್ನು ನೋಡ್ಕೊಳ್ಳೋಕ್ಕೆ ಗೃಹ ಮಂತ್ರಿ ಡಾಕ್ಟರ್ ಪರಮೇಶ್ವರ್ ಅವರು ಮತ್ತು ಮುಖ್ಯಮಂತ್ರಿಯವರು ಕೂಡ ವಿಫಲರಾಗ್ಯಾರ. ಅದಕ್ಕೆ ನಾನು ಸಂಪೂರ್ಣವಾಗಿ ರಾಜ್ಯಪಾಲರಿಗೆ ಒತ್ತಾಯ ಮಾಡ್ತಾ ಇದ್ದೀನಿ, ಈ ಸರ್ಕಾರವನ್ನು ಆದಷ್ಟವನ್ನು ಡಿಸಾಲ್ವ್ ಮಾಡಿರಿ, ರಾಷ್ಟ್ರಪತಿ ಆಳ್ವಿಕೆ ಮಾಡಿರಿ. ಈ ಸರ್ಕಾರದಲ್ಲಿರ್ತಕ್ಕಂಥ ಗೃಹ ಸಚಿವರಿಗೆ, ಮುಖ್ಯಮಂತ್ರಿಗೆ, ಜಿಲ್ಲೆ ಉಸ್ತುವಾರಿ ಸಚಿವರಿಗೆ ಇವತ್ತು ರಕ್ಷಣೆ ಕೊಡ್ತಕ್ಕಂಥ ಸಾಮಾನ್ಯ ಜನರಿಗೆ ಆಗ್ತಾ ಇಲ್ಲ ಅಂದಮೇಲೆ ಈ ಸರ್ಕಾರ ಯಾಕೆ ಬೇಕು? ಅದಕ್ಕೆ ರಾಜ್ಯಪಾಲರಿಗೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ಆದಷ್ಟು ಬೇಗ ಈ ಸರ್ಕಾರವನ್ನು ರಾಷ್ಟ್ರಪತಿ ಆಳ್ವಿಕೆ ಮಾಡಿ ಸಂಪೂರ್ಣವಾಗಿ ಸಾಮಾನ್ಯ ಜನರಿಗೆ ಏನೋ ಭಯದಿಂದಿದ್ದಾರೆ ಅವರಿಗೆ ಒಳ್ಳೆಯ ಒಂದು ವಾತಾವರಣ ನಿರ್ಮಾಣ ಆಗ್ತಕ್ಕಂಥ ಒಂದು ಅಡ್ಮಿನಿಸ್ಟ್ರೇಷನ್ ಕೊಡ್ಬೇಕಂತಕ್ಕಂಥ ಮಾತು ಹೇಳ್ತಾ ಇದ್ದೀವಿ. ಇದರ ಜೊತೆನೇ ಕೂಡ ಇವತ್ತು ಅಭಿವೃದ್ಧಿಗೋಸ್ಕರ ಅಭಿವೃದ್ಧಿನೂ ಭಾಳ ಕುಂಠಿತ ಆಗ್ತಾಯಿದೆ. ಇವತ್ತು ಜಿಲ್ಲೆಯಲ್ಲಿ ಇವತ್ತು ಅಭಿವೃದ್ಧಿ ಬಗ್ಗೆ ಹೇಳಬೇಕಾದ್ರೆ, ಉದಾಹರಣೆವಾಗಿ ಹೇಳಬೇಕಾದ್ರೆ, ಇವತ್ತು ದೇವರಾಜ ಅರಸು ಅವರ ನಿಗಮದಲ್ಲಿ ಅದರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹನ್ನೆರಡು ನಿಗಮಗಳು, ಹನ್ನೆರಡು ನಿಗಮಗಳಿಗೆ ಇವತ್ತು ಸೆಪ್ಟೆಂಬರ್ ಒಂಬತ್ತನೇ ತಿಂಗಳ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಅನುದಾನ ಒಂದು ಪೈಸೆನೂ ಬಂದಿಲ್ಲ. ಸರ್ಕಾರದ ಅನುದಾನ ರಿಲೀಸ್ ಮಾಡಿಲ್ಲ. ಈ ರಾಜ್ಯದ ಮುಖ್ಯಮಂತ್ರಿ ಹಿಂದುಳಿದ ವರ್ಗದವರು ದೇವರಾಜ ಅರಸರ ಬಗ್ಗೆ ಭಾಳಷ್ಟು ಹೇಳ್ತಾರೆ ಅವನು ಅಭಿವೃದ್ಧಿ ಹರಿಕಾರ ಅಂತಕ್ಕಂಥ ಸಿದ್ದರಾಮಯ್ಯನವರೇ, ಈ ಇಲಾಖೆ ಒಳಗೆ ಒಂದು ಪೈಸೆನೂ ಬಂದಿಲ್ಲ. ನಿಮ್ಮ ದಾಖಲೆ ಸತ್ಯ ನಾನು ಕೊಡ್ತಾ ಇದ್ದೀನಿ ನಿಮಗೆ. ಆಮೇಲೆ ಯಾವ ನಿಗಮಕ್ಕೂ ಒಂದು ಪೈಸಾ ಮಾಡಿಲ್ಲ. ಅದೇ ಥರ ಅಭಿವೃದ್ಧಿ ಇರ್ತಕ್ಕಂಥ ಪಂಚಾಯತ್ ರಾಜಲ್ಲಿ ಇರ್ತಕ್ಕಂಥ ಪಿ ಆರ್ ಇ, ಗ್ರಾಮೀಣ ಅಭಿವೃದ್ಧಿ ಇರ್ತಕ್ಕಂಥ ಯಾವ ಇಲಾಖೆಯೂ ಕೂಡ ಇವತ್ತು ಹಣ ಬಿಡುಗಡೆ ಆಗ್ತಾ ಇಲ್ಲ. ಇಲ್ಲಿವರೆಗೆ ಆ್ಯಕ್ಷನ್ ಪ್ಲ್ಯಾನ್ ಇಲ್ಲ, ಇನ್ನು ಇಲ್ಲಿವರೆಗೂ ಆ್ಯಕ್ಷನ್ ಪ್ಲ್ಯಾನ್ ಇಲ್ಲ, ಯಾವುದೂ ಅನುದಾನ ಬಿಡುಗಡೆ ಆಗ್ತಾ ಇಲ್ಲ. ಇದನ್ನು ಕೂಡ ಸರ್ಕಾರ ಖಂಡಿಸ್ತಾ ಇದ್ದೀವಿ. ಅನೇಕ ನೀರಾವರಿ ಯೋಜನೆಗಳು ಅಷ್ಟೇ ಕೂತಿದ್ದಾವೆ. ಹಿಂದೆ ನಮ್ಮ ಬಿ ಜೆ ಪಿ ಸರ್ಕಾರದಲ್ಲಿದ್ದಂಥ ಅನುದಾನವನ್ನೇ ಖರ್ಚು ಮಾಡ್ತಾ ಇದ್ದಾರೆ ವಿನ ಮತ್ತು ಈ ಸರ್ಕಾರ ಯಾವುದು ಅನುದಾನ ಬಿಡುಗಡೆ ಇಲ್ಲ, ನ್ಯಾಯನ ಕೊಡ್ತಾ ಇಲ್ಲ. ದಿನನಿತ್ಯ ಕೊಲೆ ಸುಲಿಗೆಗಳು ಆಗ್ತಾ ಇದ್ದಾವೆ. ಮತ್ತು ಈಗಲೇ ಅವಣ್ಣ ಮ್ಯಾಕೆರು ಹೇಳಿದರೆ ಎಷ್ಟು ಸಲ ಏನು ಹೇಳಿದ್ರಲ್ಲ, ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ ಇವತ್ತು ರಾಜ್ಯ ಸರ್ಕಾರಕ್ಕೆ, ಕಲಬುರಗಿಯಲ್ಲಿ ಹದಿನೇಳನೇ ತಾರೀಕು ಇರ್ತಕ್ಕಂಥ ಸಚಿವ ಸಂಪುಟ ಸಭೆಯಲ್ಲಿ ನಿಮ್ಲಿಂದ ಏನಿಲ್ಲ, ನೀವೇನಾದ್ರು ಜವಾಬ್ದಾರಿ ಒಂದು ಎರಡು ಲೈನ ಕೋಲಿ ಕಬ್ಬಲಿಗೆ ಅಂತಕ್ಕಂಥ ಎರಡು ಪರ್ಯಾಯ ಪದಗಳನ್ನು ಕೇಂದ್ರ ಸರ್ಕಾರಕ್ಕೆ ನೀವು ಶಿಫಾರಸು ಮಾಡ್ಬೇಕಂತಕ್ಕಂಥ ತೊಂಬತ್ತಾರಲ್ಲಿ ಸಿದ್ದರಾಮಯ್ಯನವರು ಅವಾಗಿದ್ದಾಗ, ಆ ಅವಾಗಿದ್ದಾಗಲೂ ಕೂಡ ಅವರೇ ವಿಠ್ಠಲೇರವರ ನೇತೃತ್ವದಲ್ಲಿ ಲಕ್ಷಾನುಗಟ್ಟಲೆ ರ್ಯಾಲಿ ಮಾಡಿದಾಗ ಫೈಲ್ ಕಳಿಸಿದ್ರಿ. ಅದು ಇನ್ಕಂಪ್ಲೀಟ್ ಆಗಿತ್ತು, ಮತ್ತೆ ಹೊಳ್ಳಿ ಬಂತು. ಮತ್ತು ಈಗಾದರೂ ಕೂಡ ತಾವು ಮುಖ್ಯಮಂತ್ರಿ ಆಗಿದ್ರಿ. ಕಲಬುರಗಿ ಕಲ್ಯಾಣ ನಾಡಿನಲ್ಲಿರ್ತಕ್ಕಂಥ ಕೋಲಿ ಕಬ್ಬಲಿಗೆ ಸಂಬಂಧ ಬಹುಸಂಖ್ಯಾತಲ್ಲಿರ್ತಕ್ಕಂಥ ಈ ಜನಾಂಗ ನ್ಯಾಯ ಕೊಡಬೇಕಾದ್ರೆ ತಕ್ಷಣ ಹದಿನೇಳನೇ ತಾರೀಕು ಸಚಿವ ಸಚಿವ ಸಂಪುಟದಲ್ಲಿ ಒಂದು ನಿರ್ಣಯ ಮಾಡಿ, ಒಂದೇ ಲೈನ್ದಲ್ಲಿ ನಿರ್ಣಯ ಮಾಡಿ ಕೇಂದ್ರ ಸರ್ಕಾರಕ್ಕೆ ಕಳಿಸ್ತಕ್ಕಂಥ ಕೆಲಸ ಮಾಡಬೇಕು.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.